ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಲಕ್ಷಾಂತರ ಭಕ್ತರ ನೂಕುನುಗ್ಗಲಿನಲ್ಲಿಯೂ ಯಾವುದೇ ತೊಂದರೆ ಇಲ್ಲದೆ ಪ್ರಭು ಶ್ರೀರಾಮಚಂದ್ರನ ದರ್ಶನ ಮಾಡಿದ ಅಭೂತಪೂರ್ವ ಕ್ಷಣ ನೀವು ನೋಡಿ, ನಿಮ್ಮವರೊಂದಿಗೂ ಹಂಚಿಕೊಳ್ಳಿ. ಜೈ ಶ್ರೀರಾಮ್.
पीछे वाले लोग रस्ते से अटक रहे हैं, थोड़ा पीछे हो जाइए। चार कदम पीछे, चार कदम पीछे। पीछे वाले लोग थोड़ी सी दया दिखाइए, पीछे हो जाइए।
ಇದು ನೋಡಿ ಶ್ರೀರಾಮ ಮಂದಿರದ ಭವ್ಯ ಪ್ರವೇಶ ಮಂಟಪ. ಈ ಮಂಟಪವನ್ನು ದಾಟಿ ಮುಂದೆ ಸಾಗಿ ಶ್ರೀರಾಮ ಮಂದಿರವನ್ನು ಪ್ರವೇಶಿಸಿದರೆ ಪ್ರಭು ಶ್ರೀರಾಮನ ದರ್ಶನ ಸಿಗುತ್ತದೆ. ಇದೇ ನೋಡಿ ನಮ್ಮ ನಿಮ್ಮೆಲ್ಲರ ಕನಸಿನ ಶ್ರೀರಾಮ ಮಂದಿರ. ಈ ಭವ್ಯ ದೇಗುಲದ ಸೌಂದರ್ಯ ವರ್ಣಿಸಲ ಸಾಧ್ಯ.
ಇಲ್ಲಿ ಚಿತ್ರೀಕರಣಕ್ಕೆ ಅವಕಾಶ ಇಲ್ಲ. ಸಿಕ್ಕ ಅವಕಾಶದಲ್ಲಿ ಚಿತ್ರೀಕರಿಸಿ ತೋರಿಸಿದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.